ಸರ್ವರಿಗೂ ಶುಭ ಮುಂಜಾನೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಎಲ್ಲೆಡೆ ಕನ್ನಡ ಬೆಳಗಲಿ, ಎಲ್ಲೆಡೆ ಕನ್ನಡ ಮೊಳಗಲಿ ಎಂದು ಆಶಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನರಿಗೆ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಕ್ಕಂಥ ಎಲ್ಲ ಊರಿನ ಗಣ್ಯರಿಗೂ ಹಾಗೂ ಚಿನ್ನದ ಊರಿನ ಚಿನ್ನದ ಮನಸ್ಸಿನ ಗುರು ಹಿರಿಯರಿಗೂ ಹಾಗೂ ಹಟ್ಟಿಪಟ್ಟಣದ ಸಮಸ್ತ ಜನತೆಗೂ ಹೃದಯಾಂತರಾಳದಿಂದ ನಮಸ್ಕಾರಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ ಒಂದರಂದು ನಾವೆಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಜಾತಿ ಮತ ಧರ್ಮಗಳನ್ನು ಮೀರಿ ಒಗ್ಗೂಡಿ ಕನ್ನಡ ನಾಡಿನ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ನವೆಂಬರ್ ಒಂದು ಭಾರತ ದೇಶದ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಮಹತ್ವದ ದಿನ ಆಗಿದೆ ಅಂತೇಳಿ ನಾವು ಸ್ಮರಿಸಿಕೊಳ್ತೇವೆ. ಈ ದಿನವನ್ನ ಕನ್ನಡ ದಿನ ಅಥವಾ ಕರ್ನಾಟಕ ರಚನೆಯ ದಿನ ಎಂದು ಕರೆಯುತ್ತೇವೆ. ಏಕೆಂದರೆ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಂದು ದಕ್ಷಿಣ ಭಾರತದ ಎಲ್ಲಾ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನ ವಿಲೀನಗೊಳಿಸಿ ಮೈಸೂರು ರಾಜ್ಯ ಅಂತೇಳಿ ರಚಿಸಲಾಯಿತು. ಅದಾದ ನಂತರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ನವೆಂಬರ್ ಒಂದರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಕೂಡ ಮಾಡಲಾಯಿತು. ಸೊ ಸಂಸ್ಕೃತದ ಈ ಕನ್ನಡ ಪದದಿಂದ ಕರ್ನಾಟಕ ಅಂತಕ್ಕಂಥ ಪದ ಹುಟ್ಟಿದೆ. ಸೊ ಕರ್ನಾಟಕವನ್ನ ನಾವು ಕರುನಾಡು, ಕಪ್ಪು ಮಣ್ಣಿನ ನಾಡು, ಕಮ್ಮಿತ್ತು ನಾಡು ಎಂಬ ಹೆಸರುಗಳಿಂದ ಕರೆಯುತ್ತೇವೆ. ಇನ್ನು ನಮ್ಮ ಕರ್ನಾಟಕದ ರಾಜ್ಯದ ಏಕೀಕರಣದ ಒಂದು ಕನಸನ್ನ ಕಂಡಂತ ಮೊಟ್ಟ ಮೊದಲ ವ್ಯಕ್ತಿ ಅಂತಂದ್ರೆ ಅದು ಆಲೂರು ವೆಂಕಟರಾಯರವರು. ಜೊತೆಗೆ Kuvempu, Masti Venkatesh Iyengar, K Shivaram Karanth, M M Krishnarao ಮತ್ತು ಬಿ ಎಂ ಶ್ರೀಕಂಠಯ್ಯನವರು ಪ್ರಮುಖರಾಗಿದ್ದಾರೆ. ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ದಿನದಂದು ಕೆಂಪು ಮತ್ತು ಹಳದಿ ಬಣ್ಣದ ಒಂದು ಬಾವುಟ ನಾವು ಹಾರಿಸ್ತೀವಿ. ಈ ಮೂಲಕ ರಾಜ್ಯದ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆಯನ್ನ ಮಾಡುತ್ತೇವೆ. ಸೊ ಕರ್ನಾಟಕದ ಗೀತೆ ಜೈ ಭಾರತ ಜನನಿಯ ತನುಜಾತೆ ಅಂತ ಹೇಳಿ ನಾವು ಹಾಡ್ತೀವಿ. ಈ ಹಾಡಿನ ಹ- ಹಾಡಿ ಮತ್ತು ಹರುಷವನ್ನು ಉದ್ಗಾರ ಮಾಡುತ್ತೇವೆ. ಹಾಗೆ ನಮ್ಮ ಕರ್ನಾಟಕ ಕನ್ನಡ ಬಾವುಟದ ವಿಶೇಷತೆ ಏನಂತಂದ್ರೆ, ಇದು ಕೇವಲ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟ ಮಾತ್ರವಾಗಿರದೆ ಕನ್ನಡಿಗರ ಒಂದು ಭಾವೈಕ್ಯತೆಯ ಸಂಕೇತವಾಗಿದೆ. ಬಾವುಟದ ಹಳದಿ ಬಣ್ಣವು ಶಾಂತಿಯನ್ನು ಮತ್ತು ಕೆಂಪು ಬಣ್ಣವು ಧೈರ್ಯವನ್ನು ಸೂಚಿಸುತ್ತಾ ಇದೆ. ಜೊತೆಗೆ ಹಳದಿ ಬಣ್ಣವು ಅರಿಶಿಣ ಮತ್ತು ಕೆಂಪು ಬಣ್ಣವು ಕುಂಕುಮದ ಸಂಕೇತವಾಗಿದೆ. ಹಾಗೆಯೇ ಕನ್ನಡಿಗರು ಕ್ರಾಂತಿಗೂ ಸೈ, ಆಮೇಲೆ ಶಾಂತಿಗೂ ಸೈ ಅನ್ನುವಂತ ಒಂದು ಸೂಚಿಸ್ತದೆ. ನಾವು ಬಾವುಟದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಈ ಬಾವುಟದ ರಚನೆಯ ಹಿಂದಿನ ಇತಿಹಾಸವನ್ನ ಸ್ವಲ್ಪ ತಿಳಿದುಕೊಳ್ಳೋಣ ಅಂತ ಹೇಳಿ ನನ್ನ ಆಶಯ. ಸೊ ಈ ರೀ ಬಾವುಟದ ರಚನೆ ಹೇಗಾಯ್ತು ಅಂತಂದ್ರೆ, ಒಂದೊಂದೇ ಒಂದೊಂದೇ ಘಟನೆಗಳು, ಒಂದೊಂದು ಚಿಕ್ಕ ಚಿಕ್ಕ ಪ್ರಸಂಗಗಳು, ಒಂದು ಚಿಕ್ಕ ಚಿಕ್ಕ ಘಟನೆಗಳು ಹೇಗೆ ಒಂದು ದೊಡ್ಡ ಕ್ರಾಂತಿಗೆ ಜನ್ಮವನ್ನು ನೀಡುತ್ತವೆ, ಅದೇ ರೀತಿ ಒಂದು ಸಣ್ಣ ಸಣ್ಣ ಘಟನೆಗಳು ಒಂದು ದೊಡ್ಡ ಕ್ರಾಂತಿಯಾಗಿ ಬದಲಾವಣೆಯಾಗಿ ಇವತ್ತು ನಮ್ಮ ಮುಂದಿರತಕ್ಕಂತ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟ ರಚನೆಯಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರುವಂತೆ, ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನು ನಿರ್ಮಿಸಲಾರ ಅಂತೇಳಿ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ರು ಅಂತಂದ್ರೆ, ನಾವು ನಮ್ಮ ನಾಡಿನ, ದೇಶದ ಮತ್ತು ಈ ಒಂದು ಬಾವುಟದ ಮತ್ತು ಕನ್ನಡದ ಇತಿಹಾಸವನ್ನು ತಿಳಿಲಿಲ್ಲ ಅಂತಂದ್ರೆ ನಮಗೆ ಅದ್ರ ಬಗ್ಗೆ ಏನನ್ನೂ ಕೂಡ ಮುಂದಿನ ಪೀಳಿಗೆಗೆ ಹೇಳೋಕ್ ಆಗೋದಿಲ್ಲ. ಅದಕ್ಕಾಗಿ ಸಂಕ್ಷಿಪ್ತವಾಗಿ ಈ ಬಾವುಟದ ಇತಿಹಾಸವನ್ನು ಹೇಳಕ್ ನಾನು ಇಷ್ಟಪಡ್ತೀನಿ. ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಆದರೂ ಕೂಡ ಪರಭಾಷೆಯರು ದಬ್ಬಾಳಿಕೆ ರಾಜಧಾನಿ ಬೆಂಗಳೂರಿನಲ್ಲಿ ನಡೀತಾ ಇರುತ್ತದೆ. ಕನ್ನಡಿಗರಿಗೆ ಮತ್ತು ಕನ್ನಡ ಭಾಷೆಗೆ ಏನು ಪ್ರಾಧಾನ್ಯತೆ ಸಿಗಬೇಕಾಗಿತ್ತದು ಸಿಗೋದಿಲ್ಲ. ಅದಾದ್ಮೇಲೆ ಆನ ಕೃಷ್ಣರಾಯರು, ಮಾ ರಾಮಮೂರ್ತಿಯವರು ನೇತೃತ್ವದಲ್ಲಿ ಕನ್ನಡ ಚಳುವಳಿಗಳು ನಡೀತಾ ಇರ್ತವೆ. ಒಂದು ನಾಲ್ಕು ಘಟನೆಗಳನ್ನ ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ, ಯಾವ ರೀತಿಯಾಗಿ ಈ ಒಂದು ಕರ್ನಾಟಕ ಬಾವುಟ ನಮ್ಮ ಎದುರಿಗೆ ಬಂದು ನಿಂತಿದೆ ಅಂತ ಹೇಳಿ. ಮೊದಲನೇ ಘಟನೆ ಏನಾಗುತ್ತೆ ಅಂತಂದ್ರೆ, ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ಚಾಮರಾಜಪೇಟೆ ಅಂತಕ್ಕಂಥ ಮೈದಾನದಲ್ಲಿ ರಾಮನವಮಿ ಪ್ರಯುಕ್ತ, ರಾಮನವಮಿ ಹಬ್ಬ ಇರ್ತಲ್ಲ, ಅದ್ರ ಪ್ರಯುಕ್ತ ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ಒಂದು ತಮಿಳು ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಆ ತಮಿಳು ಗಾಯನ ಕಾರ್ಯಕ್ರಮವನ್ನು ಯಾರು ನಿರ್ವಹಿಸ್ತಾರೆ ಅಂತಂದ್ರೆ ಆನ ಕೃಷ್ಣರಾಯರವರ ಅಣ್ಣನೇ ನಿರ್ವಹಿಸ್ತಾ ಇರ್ತಾನೆ. ಅದನ್ನು ಲೆಕ್ಕಿಸದೆ ಆನ ಕೃಷ್ಣರಾಯರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿಭಟನೆಯನ್ನ ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ, ಕಾರ್ಯಕ್ರಮವನ್ನ ನಿಲ್ಲಿಸ್ತಾರೆ. ಈ ಘಟನೆ ಆದ ಮೇಲೆ ಮೈಸೂರಿನ ವಾಣಿಜ್ಯ ಭವನದಲ್ಲಿ ಒಂದು ಸಭೆಯನ್ನ ಆಲೋಚಿಸ್ತಾರೆ. ಅದನ್ನ ರಚನೆ ಮಾಡಿರ್ತಕ್ಕಂಥ ಮುಂದಿನ ಚಳವಳಿಗಳನ್ನು ಹೇಗೆ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆಯನ್ನು ಮಾಡ್ತಾರೆ. ಫಸ್ಟ್ನೇದು, ಆ ಒಂದು ನಮ್ಮ ಕರ್ನಾಟಕದಲ್ಲಿ ಬೇರೆ ಭಾಷೆಯ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೋದಕ್ಕೆ ರದ್ದು ಮಾಡ್ತಾರೆ. ಅಲ್ಲಿ ಒಂದು ಭಾವನೆ ಹುಟ್ಟುತ್ತೆ ಅವರಿಗೆ, ನಾವು ನಮ್ಮ ದೇಶಕ್ಕೆ, ನಮ್ಮ ಒಂದು ನಾಡಿಗೆ ಒಂದು ಬಾವುಟ ಬೇಕು ಅಂತಕ್ಕಂಥ ಒಂದು ನೋಡ್ತಾರೆ. ಈ ಒಂದನೇ ಘಟನೆ. ಎರಡನೇ ಘಟನೆ ಏನಾಗುತ್ತೆ ಅಂದ್ರೆ, ಬೆಂಗಳೂರಿನ ಚಿತ್ರಮಂದಿರದಲ್ಲಿ ಹತ್ತೊಂಬತ್ತು ನೂರ ಅರವತ್ಮೂರಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಕಾಂಚಿ ತಲೈವನ್ ಅಂತಕ್ಕಂಥ ಒಂದು ಎಂ ಜಿ ಆರ್ ಅವರ, ಅಂದ್ರೆ M G Ram Ram M G Ramachandra ಅವರ ತಮಿಳು ಚಿತ್ರ ಪ್ರದರ್ಶನ ಆಗ್ತದೆ, ಕಾಂಚಿ ತಲೈವನ್ ಅಂತಕ್ಕಂಥದ್ದು. ಆ ಚಿತ್ರದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಕನ್ನಡದ ದೊರೆ ಇಮ್ಮಡಿ ಪುಲಕೇಶಿ ಅವರನ್ನ ಬಫೂನ್ ತರ ರಿಪ್ರೆಸೆಂಟ್ ಮಾಡ್ತಾರೆ. ಬಫೂನ್ ಅಂತಂದ್ರೆ ಒಬ್ಬ ಜೋಕರ್ ತರ ರಿಪ್ರೆಸೆಂಟ್ ಮಾಡ್ತಾರೆ. ಅದನ್ನ ನೋಡಿರ್ತಕ್ಕಂಥ ಕನ್ನಡ ಅಭಿಮಾನಿಗಳು ಏನ್ ಮಾಡ್ತಾರೆ, ನಮ್ಮ ಕನ್ನಡ ದೊರೆಗಳಿಗೆ ನೀವು ಅವಮಾನವನ್ನ ಮಾಡ್ತಾ ಇದೀರಿ ಅಂತ ಹೇಳಿ ಅವರು ಕೋಪವನ್ನು ಮಾಡ್ಕೊಳ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅವಾಗ ಎಂ ಜಿ ರಾಮಚಂದ್ರ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾವು ಅವಮಾನ ಅವಮಾನವನ್ನ ಮಾಡ್ತಾ ಇಲ್ಲ, ಬೇಕಾದ್ರೆ ನೀವು ನೋಡಿ ಬಂದು ನಿಮಗೋಸ್ಕರ ನಾವು ಬೇರೆ ಆಗಿರ್ತಕ್ಕಂಥ ಆಸನದ ವ್ಯವಸ್ಥೆಯನ್ನು ಮಾಡಿ ನಿಮಗೆ ಚಿತ್ರವನ್ನು ತೋರಿಸ್ತೀವಿ, ಅದಾದ್ಮೇಲೆ ನೀವು ನಾವು ಮಾತಾಡಿ ಅಂತ ಹೇಳ್ತಾರೆ. ಆ ಆಸನ ವ್ಯವಸ್ಥೆ ಮಾಡಿರ್ತಕ್ಕಂತಹ ಒಂದು ಎಂ ಜಿ ರಾಮರವರು ಆಗ ಚಿತ್ರ ನೋಡ್ಲಿಕ್ಕೆ ಅಂತ ಹೇಳ್ತಾರೆ. ವಿಶೇಷ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ ಅಂತಂದ್ರೆ, ನಮ್ಮ ಕರ್ನಾಟಕದ ಇಮ್ಮಡಿ ಪುಲಕೇಶಿಗೂ ಮತ್ತು ಪಲ್ಲವ ನರಸಿಂಹ ವರ್ಮನಿಗೂ ಒಂದು ಯುದ್ಧ ಆಗ್ತದೆ. ಆ ಯುದ್ಧದಲ್ಲಿ ಏನಾಗುತ್ತೆ ಅಂತಂದ್ರೆ, ಇಮ್ಮಡಿ ಪುಲಕೇಶಿ ಹತನಾಗ್ತಾನೆ, ಅಂದ್ರೆ ಸಾವಿಗೀಡಾಗ್ತಾನೆ. ಆ ದೃಶ್ಯದಲ್ಲಿ ಅವರನ್ನ ಒಬ್ಬ ಬಫೂನ್ ತರ ತೋರಿಸ್ತಾರೆ, ಒಬ್ಬ ಜೋಕರ್ ತರ ತೋರಿಸ್ತಾರೆ, ಅದನ್ನ ತೋರಿಸ್ತಾರೆ. ಅದಾದ್ಮೇಲೆ ಕನ್ನಡ ಸಾಮ್ರಾಜ್ಯದ ಬಾವುಟವನ್ನು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಕಾಲು ಕೆಳಗೆ ಹಾಕಿ ಹೊಸಕು ಹಾಕುದನ್ನ ಆ ದೃಶ್ಯದಲ್ಲಿ ತೋರಿಸ್ತಾರೆ, ಆ ಚಿತ್ರದಲ್ಲಿ ಆ ದೃಶ್ಯದಲ್ಲಿ ತೋರಿಸ್ತಾರ. ಈ ದೃಶ್ಯವನ್ನು ನೋಡಿರ್ತಕ್ಕಂಥ ಕನ್ನಡಿಗರ ಒಂದು ರಕ್ತ ಕುದಿಯಕ್ಕೆ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಕನ್ನಡಿಗರು ಎದ್ದು ಬೆಳ್ಳಿ ಪರದೆಯನ್ನು ಹರಿದು ಚೇರು ಕುರ್ಚಿಗಳನ್ನು ಒಡೆದು ಹಾಕಿ ಆ ಚಿತ್ರಮಂದಿರವನ್ನ ಅಲ್ಲಿ ಮೂವಿದಾಗ ನಡೆಯುತ್ತಲ್ಲ ರಣರಂಗ, ಆ ರಣರಂಗವನ್ನ ಥಿಯೇಟರ್ ನಲ್ಲಿ ಸ್ಟೇಟ್ ಮಾಡಿದ್ರು ಅವ್ರು. ಇದಕ್ಕೆ ಹೇಳೋದು ಸುಮ್ನಿಲ್ಲಾರ್ದ ಉರಿ ಬಿಟ್ಟು ಅಂದ್ರ ಅಂತೇಳಿ. ಅವ್ರು ಏನ್ ಹೋರಾಟ ಮಾಡ್ತಾರೆ ಬಂದು ತೋರಿಸ್ತೀನಿ ಅಂತ ಹೇಳಿ ಅವ್ರು ತಗೊಂಡು ತೋರಿಸಿ ಇನ್ನ ಸ್ವಲ್ಪ ಕನ್ನಡಿಗರಿಗೆ ರೊಚ್ಚಿಗೆ ತರ ಮಾಡ್ತಾರೆ. ಅವ್ರು ಇನ್ನೂ ಸ್ವಲ್ಪ ರೊಚ್ಚಿಗಿರ್ತಕ್ಕಂಥ ಕನ್ನಡಿಗರು ಆ ಸಂದರ್ಭದಲ್ಲಿ ಎಲ್ಲವನ್ನು ಮುರಿದು ಹಾಕಿ ಆ ಚಿತ್ರವನ್ನ ನೀವು ಬ್ಯಾನ್ ಮಾಡ್ಲೇಬೇಕಂತ ಹೇಳಿ ಹೋರಾಟ ಮಾಡಿದಾಗ ಎಂ ಜಿ ರಾಮಚಂದ್ರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕನ್ನಡಿಗರ ಕ್ಷಮೆಯನ್ನ ಕೇಳ್ತಾರೆ. ಆ ಕನ್ನಡಿಗರ ಕ್ಷಮೆಯನ್ನು ಕೇಳಿದಾಗ ಆಗ ಅವರಿಗೆ ರಾಮಮೂರ್ತಿ ಅವರಿಗೆ ಆಲೋಚನೆ ಬರ್ತದೆ, ಯಾವ ರೀತಿಯಾಗಿ ಕನ್ನಡ ರಾಜ್ಯ ಒಂದು ಬಾವುಟವನ್ನು ಹೊಂದಿತ್ತು, ಕನ್ನಡ ಸಾಮ್ರಾಟರು ಒಂದು ಬಾವುಟವನ್ನು ಹೊಂದಿದ್ರು, ಅದೇ ರೀತಿ ನಾವು ಕೂಡ ಒಂದು ಬಾವುಟವನ್ನು ಹೊಂದಬೇಕು ಅನ್ನುವಂತ ಒಂದು ಮನಸ್ಸು ಇಚ್ಛೆ ಅವರಿಗೆ ಆದ್ಮೇಲೆ ಅವಾಗ ಧ್ವಜದ ಒಂದು ಆಲೋಚನೆ ಮುಂದುವರಿತದೆ. ಇದು ಒಂದು ಘಟನೆ. ಮೂರನೇ ಘಟನೆ ಏನಾಗುತ್ತೆ ಅಂತಂದ್ರೆ, ಬೆಂಗಳೂರಿರ್ತಕ್ಕಂಥ ಮುನ್ಸಿಪಲ್ ಕಾರ್ಪೊರೇಷನ್ಗಳಲ್ಲಿ ಬಣ್ಣ ಬಳಿಯೋಕೆ ಅಂತ ಒಂದು ಪೇಪರ್ ನಲ್ಲಿ ಆಡ್ ಕಳಿಸ್ತಾರೆ. ಆ ಯಾಡ್ ಅಲ್ಲಿ ಒಂದು ಕಂಡೀಷನ್ ಅನ್ನು ಹಾಕಿರ್ತಾರೆ. ಏನ್ ಕಂಡೀಷನ್ ಅಂತಂದ್ರೆ, ನಮ್ಮಲ್ಲಿ ಕೆಲಸಕ್ಕೆ ಬರುವಂತ ಎಲ್ಲರೂ ಕೂಡ ಕಂಪಲ್ಸರಿ ಆಗಿ ಕಂಡೀಷನ್ ಹಾಕ್ತಾರೆ, ನೀವು ಕನ್ನಡ ಜೊತೆಗೆ ತೆಲುಗು ಮಾತಾಡ್ಬೇಕು ಮತ್ತು ತಮಿಳುನು ಮಾತಾಡ್ಬೇಕಂತ. ಇದನ್ನ ಕೇಳಿರ್ತಕ್ಕಂಥ ಕನ್ನಡಿಗರು ಇನ್ನೂ ಸ್ವಲ್ಪ ಕೋಪವನ್ನು ಮಾಡ್ಕೊಳ್ತಾರೆ. ಇಲ್ಲ, ನಾವು ಕರ್ನಾಟಕದಲ್ಲಿದ್ದು ಬೇರೆ ಭಾಷೆನ ಯಾಕೆ ಮಾತಾಡ್ಬೇಕು, ನಮ್ ಕೆಲಸ ನಾವು ಮಾಡ್ಬೇಕಂತಂದ್ರೆ ಅದೊಂದು ಒಂದು ಘಟನೆ ಆಗ್ತದ. ನಾಲ್ಕನೇ ಘಟನೆ ಏನಾಗ್ತಂದ್ರೆ, ಆಗ ಕರ್ನಾಟಕ ರಾಜ್ಯೋತ್ಸವಕ್ಕೆ ಸರ್ಕಾರಿ ರಜೆ ಇರೋದಿಲ್ಲ. ಆಕ್ಚುಲಿ ಅವಾಗ ಸರ್ಕಾರಿ ರಜೆನೇ ಕೊಟ್ಟಿರೋದಿಲ್ಲ. ಆದ್ರೆ ಬೆಂಗಳೂರಿನಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ ಅನ್ನ ಮಾಡಿಸ್ತಾರೆ. ಆ ಕ್ರಿಕೆಟ್ ಮ್ಯಾಚಿಗೋಸ್ಕರ ಸರ್ಕಾರ ರಜೆಯನ್ನ ಕೊಡ್ತದೆ. ಅದನ್ನು ನೋಡಿರ್ತಕ್ಕಂಥ ಕನ್ನಡಿಗರಿಗೆ ತಡ್ಕೊಳಕ್ ಆಗಂಗಿಲ್ಲ. ಇಷ್ಟು ದೊಡ್ಡ ನಾಡ ಹಬ್ಬ, ಇದಕ್ಕೆ ರಜೆ ಕೊಳ್ಳಾರ್ದೆ ನೀವು ಕೇವಲ ಕ್ರಿಕೆಟಿಗೋಸ್ಕರ ರಜೆ ಕೊಡ್ತೀರಾ ಅಂತ ಹೇಳಿ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಒಂದು ಹೋರಾಟವನ್ನ ಮಾಡ್ತಾರೆ. ಆ ಹೋರಾಟವನ್ನು ಮಾಡಿದಾಗ ಅವಾಗ ಸರ್ಕಾರ ಏನ್ ಮಾಡ್ತದೆ, ಆ ಹೋರಾಟಕ್ಕೆ ಮಣಿದು ನವೆಂಬರ್ ಒಂದರಂದು ಕೂಡ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಪ್ರಪ್ರಥಮ ಬಾರಿಗೆ ಸರ್ಕಾರಿ ರಜೆಯನ್ನು ಘೋಷಿಸ್ತಾರೆ. ಆದ್ರೆ ಕರ್ನಾಟಕ ರಾಜ್ಯ ಆಗಿ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಬಟ್ ಆದ್ರೆ ಏನೋ ರಾಜ್ಯವನ್ನ ಸರ್ಕಾರಿ ರಜೆಯನ್ನು ಘೋಷಿಸಿದ ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಅರವತ್ನಾಲ್ಕು ನವೆಂಬರ್ ಒಂದರಂದು ಸರ್ಕಾರಿ ರಜೆಯನ್ನು ಘೋಷಿಸ್ತಾರೆ. ಆಗ ನಮಗೆ ದಿನಾಚರಣೆ ಮಾಡೋಕೆ ಆಲೋಚನೆಯನ್ನ ಮಾಡ್ತಾರೆ, ಯಾವುದೇ ಧ್ವಜ ಇಲ್ವಲ್ಲ ಅಂತ ಹೇಳಿ. ಅವಾಗ ಮತ್ತೊಂದು ಏನಾಗ್ತಂದ್ರೆ ಧ್ವಜದ ಬೇಡಿಕೆ ಇನ್ನೂ ಸ್ವಲ್ಪ ಹೆಚ್ಚಾಗಿದೆ. ಯಾಕಂದ್ರೆ ನಾವು ಆಚರಣೆ ಮಾಡ್ಬೇಕಂದ್ರೆ ನಾರ್ಮಲ್ ಆಗಿ ಒಂದು ಭಾವಚಿತ್ರಕ್ಕೆ ಫೋಟೋ ಅಥವಾ ಆ ಫೋಟೋಗೆ ನಾವು ಹೂವಿನ ಹಾರವನ್ನು ಹಾಕ್ತೀವಿ ಮತ್ತೊಂದು ಧ್ವಜವನ್ನ ಪ್ರತಿ ಸರಿ ಮಾಡೋದು. ಬಟ್ ಇಲ್ಲಿ ನಮ್ಗೆ ಧ್ವಜ ಇಲ್ವಲ್ಲ, ನಾವು ಆಚರಣೆ ಹೇಗ್ ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಬಂದಾಗ ಅವಾಗ ತಾನೇ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಆ ಕನ್ನಡಿಗರಿಗೆ ಅಷ್ಟು ಏನ್ ಮಾಡ್ತಾರೆ ಅಂತಂದ್ರೆ, ಅವಾಗ ಆನಕೃಷ್ಣರವರು ಒಂದು ಹಳದಿ ಕಂಪು ಸಂಪೂರ್ಣವಾಗಿರ್ತಕ್ಕಂಥ ಹಳದಿ ಬಣ್ಣದಲ್ಲಿ ಹಸಿರು ಬಣ್ಣದ ಕರ್ನಾಟಕವನ್ನು ಮಾಡಿ ಏಳು ತೆನೆಗಳಿರುವಂತಹ ಒಂದು ಬಾವುಟವನ್ನು ರಚನೆ ಮಾಡ್ತಾರೆ. ಅದು ಅವರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಾದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಹರಳೆಪೇಟೆ ಅಂದ್ರೇನು ಕಾಟನ್ ಪೇಟೆ ಅಂತ ಹೇಳಿ ಕರಿತೀವಿ ಬೆಂಗಳೂರಲ್ಲಿ. ಆ ಕಾಟನ್ ಪೇಟೆಯಲ್ಲಿ ಏನ್ ಮಾಡ್ತಾರೆ, ಒಂದು ಒಂದು ಸಭೆಯನ್ನ ಮಾಡ್ತಾರೆ. ಕರ್ನಾಟಕ ಚಿತ್ರಮಂಡಳಿ ಸಂಘ ಕಟ್ಟಿರ್ತಾರೆ. ಆಗ ರಾಮಮೂರ್ತಿ ಅವರು ಏನ್ ಮಾಡ್ತಾರೆ ಅಧ್ಯಕ್ಷರಾಗಿರ್ತಾರೆ, ಬೇನೆ ಈಶ್ವರಪ್ಪರವರು ಉಪಾಧ್ಯಕ್ಷರಾಗಿರ್ತಾರೆ, ಆ ಜಿ ನಾರಾಯಣ ಕುಮಾರ್ ಅವರು ಕೂಡ ಕಾರ್ಯಾಧ್ಯಕ್ಷರಾಗಿರ್ತಾರೆ. ಇವರೆಲ್ಲರೂ ಸೇರಿ ಒಂದು ನಿರ್ ಒಂದು ನಿರ್ಧಾರ ಮಾಡ್ತಾರೆ, ಇಲ್ಲ ನಮಗೆ ಏನಾದ್ರೂ ಆಗ್ಲಿ ಈ ಸರಿ ನಮಗೆ ಬಾವುಟ ಬೇಕೇ ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಾಗ, ಅದೇ ಸಂದರ್ಭದಲ್ಲಿ ಡಿ ಎಂ ಕೆ ರವರು ಡಿ ಎಂ ಕೆ ರವರು ಕಪ್ಪು ಮತ್ತು ಕೆಂಪು ಬಣ್ಣದ ಒಂದು ಬಾವುಟವನ್ನು ಇಟ್ಕೊಂಡಿರ್ತಾರೆ. ನಾವು ಕೂಡ ಎರಡು ಬಣ್ಣದ ಒಂದು ಬಾವುಟವನ್ನು ಮಾಡೋಣ ಅಂತ ಹೇಳಿ ಬೇರೆ ಈಶ್ವರಪ್ಪರು ಹೇಳ್ತಾರೆ. ಅದಾದ್ಮೇಲೆ ಹಳದಿ ಬಣ್ಣದ ಕೆಳಗಡೆ ನಾವು ಕಪ್ಪು ಬಣ್ಣವನ್ನು ಸೇರ್ಸೋಣ ಅಂತ ಹೇಳ್ತಾರೆ. ನಮ್ದು ಹೆಂಗೋ ಒಂದು ಹಳದಿ ಬಣ್ಣ ಇದೆ, ಅದ್ರ ಕೆಳಗಡೆ ಕಪ್ಪು ಬಣ್ಣ ಸೇರ್ಸೋಣ ಅಂತ ಹೇಳ್ತಾರೆ. ಆದ್ರೆ ಅವಾಗ ಕನ್ನಡಿಗರಿಗೆ ಅದು ಕಪ್ಪು ಅಂದ ತಕ್ಷಣ ಒಂದ್ ಸ್ವಲ್ಪ ಏನಾಗ್ತದೆ, ಇರುಸು ಮುರುಸಾಗ್ತದ. ಇಲ್ಲ ಕಪ್ಪು ಬೇಡ, ನಾವು ಹಳದಿಯ ಕೆಳಗೆ ಕೆಂಪು ಬಣ್ಣವನ್ನ ಸೇರಿಸೋಣ ಅಂತ ಹೇಳುವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಕನ್ನಡ ತಾಯಿ ನಿತ್ಯ ಸುಮಂಗಲಿ ಆಗಿರ್ತಾಳೆ, ಅವಳು ಅರಿಶಿಣ ಮತ್ತು ಕುಂಕುಮ ಶೋಭಿತಳಾಗಿರ್ತಾಳೆ ಅಂತ ಹೇಳ್ತಾ, ಅರಿಶಿಣ ಶಾಂತಿ ಮತ್ತು ತ್ಯಾಗದ ಸಂಕೇತ ಹಾಗೂ ಕುಂಕುಮ ಕೆಂಪು ಕ್ರಾಂತಿಯ ಸಂಕೇತ ಅಂತ ಹೇಳಿ ಇವೆಲ್ಲವನ್ನು ಮಾಡ್ತಾ ಹೋದಾಗ ಏನಾಗ್ತಂದ್ರೆ ಕ್ರಾಂತಿಕಾರಿಗಳು ಆಗ ಶಾಂತಿ ಆಗಿರ್ಬೇಕು. ಕೆಲವು ಸಾರಿ ಸಹನೆ ಮತ್ತು ಸಂದರ್ಭ ಬಂದಾಗ ಕ್ರಾಂತಿಕಾರರು ಶಾಂತಿಯನ್ನು ಹೊಂದಿರಬೇಕು, ಕ್ರಾಂತಿಯನ್ನು ಮಾಡ್ಬೇಕಂತ ಹೇಳಿದಾಗ ಅವಾಗ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಈ ಬಾವುಟವನ್ನು ನಾವು ಏರ್ಸ್ ಹಾರಿಸ್ತಾ ಇದೀವಲ್ಲ, ಹತ್ತೊಂಬತ್ ನೂರ ಅರವತ್ತರಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಬಾವುಟವನ್ನ ನಾವು ಹಾರಿಸ್ತೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವ್ ಇದನ್ನ ಹಾರಿಸ್ಕೊತಾನೆ ಬರ್ತಾ ಇದೀವಿ. ಸೊ ಇದಾದ್ಮೇಲೆ ರಾಮ್ ಮೂರ್ತಿ ಅವರು ಒಂದು ಕನ್ನಡ ಪಕ್ಷವನ್ನು ಕಟ್ತಾರೆ. ಆ ಕನ್ನಡ ಪಕ್ಷವನ್ನು ಕಟ್ಟಿದಾಗ ಇದೇ ಬಾವುಟವನ್ನು ಅವ್ರ ಪಕ್ಷಕ್ಕೆ ಇಟ್ಕೊಂಡಿರ್ತಾರೆ. ಸೊ ಈಗ ಬೇರೆ ಬೇರೆ ರಾಷ್ಟ್ರ ಪಕ್ಷಗಳು ಯಾವ ರೀತಿ ಬಾವುಟ ಇಟ್ಕೊಂಡವು, ಆದ್ರೆ ಇವರು ಬರ್ತಾ ಬರ್ತಾ ಏನಾಗ್ತಂದ್ರೆ ಅದು ಪಕ್ಷ ಮುಚ್ಚೋಗ್ತದೆ. ಆದರೆ ಕನ್ನಡದ ಬಾವುಟ ಮೂತ ಬಾವುಟ ಮಾತ್ರ ಇಂದಿಗೂ ಕೂಡ ಹಾರಾಡ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಆ ಪಕ್ಷ ಮುಚ್ಚೋಯ್ತು, ಬಟ್ ಆ ಬಾವುಟ ಮಾತ್ರ ಇನ್ನು ಹಾರಾಡ್ತಾ ಇದೆ. ಇದು ನಮ್ಮ ಕನ್ನಡಿಗರ ಹೆಮ್ಮೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವೊಂದು ವಿಷಯಗಳನ್ನ, ಕೆಲವೊಂದು ಆ, ಹೋರಾಟಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ, ಬಟ್ ಟೈಮ್ ಇಲ್ಲ ಅನ್ಕೋತೀನಿ. ಸೊ ಹಾಗಾಗಿ ಕೆಲವು ಇನ್ನೊಂದು ಶಾರ್ಟ್ ಆಗಿ ಇನ್ನೊಂದು ಐದು ನಿಮಿಷದಲ್ಲಿ ಮುಗಿಸ್ತೀನಿ ಅಂತ. ಯಾಕಂದ್ರೆ ನಾನೊಬ್ಬ ಕವಿ, ಹಾಡುಗಾರ, ಬರಹಗಾರ ಮತ್ತು ಹಲವಾರು ಕವಿತೆಗಳನ್ನ, ಕವನಗಳನ್ನ ಮತ್ತು ಪದ್ಯಗಳನ್ನ ಬರೆದಿರ್ತೀನಲ್ಲ, ಅದೇ ರೀತಿಯಾಗಿ ಇವತ್ತಿಲ್ಲಿ ಹೋಗ್ತಾ ಇದ್ದೀನಿ ಅಂತಂದಾಗ ಅದು ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು, ಚುಟುಕು ಸಾಹಿತ್ಯ ಪರಿಷತ್ತು ಅಂತ ರಚನೆ ಮಾಡಿದರೆ, ಆ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ನಾನು ಕೂಡ ಒಬ್ಬ ಪದಾಧಿಕಾರಿಯಾಗಿ ನಾಳೆಗೆ ಪದಗ್ರಹಣವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹಟ್ಟಿಯಿಂದ ಒಬ್ಬನೇ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಆ ಅವರು ಕವನಗಳನ್ನ, ಕಥೆಗಳನ್ನ ಬರ್ಬೇಕಾದ್ರೆ, ನಾನು ಇಲ್ಲಿ ಕಾರ್ಯಕ್ರಮ ಬರ್ಬೇಕಾದ್ರೆ ಕವಿ ಅಂತ ಹೇಳ್ಕೊತಾ ಇದ್ದೀನಿ, ಮತ್ತೆ ಏನಾದ್ರೂ ಒಂದು ಕವನ ಹೇಳ್ಬೇಕಲ್ಲ ಅಂತ ಹೇಳಿ ಅಂದಾಗ ನಾನೇ ಓನಾಗಿ ಬರೆದಿರ್ತಕ್ಕಂಥ ಕೆಲವು ಕವನಗಳನ್ನ, ಈ ಮಣ್ಣಿನ ಜನಗಳು ಮತ್ತು ಈ ಒಂದು ನಾಡಿನ ಬಗ್ಗೆ ಒಂದು ಎರಡು ಮೂರು ಕವನ ಓನಾಗಿ ಬರೆದಿರ್ತಕ್ಕಂಥ ಕವನಗಳನ್ನ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ನಾಡು ಕರುನಾಡು, ಕನ್ನಡಿಗರ ನಾಡು ಕರುನಾಡು, ಕಣ್ಣೀರು ಒರೆಸುವ ನಾಡು ಕರಿನಾ ಕರುನಾಡು, ಚಿನ್ನವನ್ನು ಹೊಂದಿರುವ ನಾಡು ಕರುನಾಡು ನಮ್ಮ ನಾಡು. ಎರಡನೇದು, ಇಲ್ಲಿಯ ಜನಗಳ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚಿನ್ನದ ಮಣ್ಣಿನ ಮೇಲೆ ನಡೆದಾಡುವ ಜನರು, ಚಿನ್ನದ ಮಣ್ಣಿನ ಮೇಲೆ ನಡೆದಾಡುವ ಜನರು, ಹೃದಯ ಶ್ರೀಮಂತಿಕೆಯ ಜನರು, ಇಲ್ಲಿಯ ಮಣ್ಣಲ್ಲಿ ಮಾತ್ರ ಅಲ್ಲ, ಇಲ್ಲಿಯ ಮಣ್ಣಲ್ಲಿ ಮಾತ್ರ ಅಲ್ಲ, ಇಲ್ಲಿಯ ಜನಗಳ ಹೃದಯದಲ್ಲೂ ಚಿನ್ನ ಇದೆ, ಇಲ್ಲಿಯ ಜನಗಳ ಹೃದಯದಲ್ಲೂ ಚಿನ್ನ ಇದೆ. ಇನ್ನೊಂದು ಕವನ, ಕಲ್ಪತರ ನಾಡು ಕನ್ನಡ ನಾಡು, ತಾಯಿ ಭುವನೇಶ್ವರಿಯ ನಾಡು ಕನ್ನಡ ನಾಡು, ಕಲ್ಪನೆಗೂ ಮೀರಿದ ನಾಡು ಕನ್ನಡ ನಾಡು, ಕವಿಗಳ ನಾಡು, ಕೆಚ್ಚೆದೆಯ ವೀರರ ನಾಡು ಕನ್ನಡ ನಾಡು. ಇವೆಲ್ಲ ಕವನಗಳನ್ನ ನಾನೇ ಓನಾಗಿ ಬರೆದಿರ್ತಕ್ಕಂಥದ್ದು. ಇನ್ನೊಂದು ಸಣ್ಣ ಪದ್ಯ ಇದೆ ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು. ನಡೆ ಕನ್ನಡ, ನುಡಿ ಕನ್ನಡ, ಮಾತು ಕನ್ನಡ, ಮೌನ ಕನ್ನಡ, ಅವರು ಕನ್ನಡ, ಇವರು ಕನ್ನಡ, ಅವಳು ಕನ್ನಡ, ಇವಳು ಕನ್ನಡ, ರಕ್ತದ ಕಣಕಣದಲ್ಲಿ ಕನ್ನಡ, ಪ್ರತಿ ಉಸಿರಿನಲ್ಲಿ ಕನ್ನಡ, ನರನಾಡಿಗಳಲ್ಲಿ ಕನ್ನಡ, ಹೃದಯದ ಪ್ರತಿ ಬಡಿತದಲ್ಲೂ ಕನ್ನಡ, ಕನಸಲ್ಲಿ ಕನ್ನಡ, ನನಸಲ್ಲಿ ಕನ್ನಡ, ಕಣ್ಣಲ್ಲಿ ಕನ್ನಡ, ನನ್ನ ರೋಮ ರೋಮದಲ್ಲಿ ಕನ್ನಡ, ನನ್ನ ಕಣಕಣದಲ್ಲಿ ಕನ್ನಡ, ಸಂಪೂರ್ಣ ನಾನೇ ಕನ್ನಡ, ಅಡಿಯಿಂದ ಮುಡಿವರೆಗೂ ಎಲ್ಲವೂ ಕನ್ನಡ. ಈ ಒಂದು ಕನ್ನಡ ಪದ್ಯಗಳನ್ನ ಹೇಳಿದ್ಮೇಲೆ ಸೊ ಈಗ ನಮ್ಮ ಮುಂದಿನ ಜವಾಬ್ದಾರಿ ಏನು? ನಮ್ಮ ಮುಂದಿನ ಜವಾಬ್ದಾರಿ ಅಂದ್ರೆ ಏನಂತಂದ್ರೆ, ನಾವು ಕೇವಲ ಕನ್ನಡ ರಾಜ್ಯೋತ್ಸವ ಬಂದಾಗ ಭಾಷಣ ಮಾಡ್ತೀವಿ, ಮತ್ತೆ ಚೆನ್ನಾಗಿ ಸಂಭ್ರಮವನ್ನು ಮಾಡ್ತೀವಿ, ಬಟ್ ಆ ಭಾಷೆಯನ್ನ ಅವತ್ತಿಗೆ ಒಂದಿನಕ್ಕೋಸ್ಕರ ಜೀವಂತವಾಗಿರ್ಸೋದ, ಮುಂದಿನ ಪೀಳಿಗೆಗೋಸ್ಕರ ತೆಗೆದು ಹೋಗೋದ್ಕೊಂಡು ತೆಗೆದುಕೊಂಡು ಹೋಗೋದು ನಮ್ಮ ಜವಾಬ್ದಾರಿನ. ಅದಕ್ಕೋಸ್ಕರ ಒಂದು ಮಾತಿದೆ, ನಾವು ಎಲ್ಲಿಂದ ಸ್ಟಾರ್ಟ್, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ನಾವೇನ್ ಮನೆಗೆ ಹುಡುಗರಿಗೆ ಕಲ್ಚರ್ ಅನ್ನ ಹೇಳಿಕೊಡ್ತೀವಿ, ಅದೇ ನಮಗ ಮಕ್ಕಳಿಗೆ ಒಂದು ಮುಂದಿನ ಪರಂಪರೆಯಾಗಿ ಬರ್ತದ. ಮನೆಯೇ ಮೊದಲ ಪಾಠಶಾಲೆ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಾವು ಏನ್ ಹೇಳ್ತೀವೋ ಅದನ್ನ ಮಕ್ಕಳು ಮಾಡಂಗಿಲ್ಲ, ನಾವೇನ್ ಮಾಡ್ತೀವೋ ಅದನ್ನ ಮಕ್ಕಳು ಮಾಡ್ತಾರ. ನಾವ್ ಏನ್ ಹೇಳ್ತೀವೋ ಅದು ಒಟ್ಟು ಮಾಡಂಗಿಲ್ಲ ಅವ್ರು, ನಾವೇನ್ ಮಾಡ್ತೀವಿ ಅದನ್ನ ಅವ್ರು ಮಾಡ್ತಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಅನ್ನ ನಾನು ಪ್ರೂವ್ ಮಾಡ್ತೀನಿ ವಿತ್ ಇನ್ ಥರ್ಟಿ ಸೆಕೆಂಡ್ ಅಲ್ಲಿ. Are you ready? ನೀವು ಒಂದೇ ಒಂದು ಸಣ್ಣ ಆಕ್ಟಿವಿಟಿ ಎಲ್ಲರೂ ಸರಿ ಮಾಡೋಣವಾ? ಒಂದ್ ಸಣ್ಣ ಥರ್ಟಿ ಸೆಕೆಂಡ್ ಆಕ್ಟಿವಿಟೀಸ್ ಇದೆ, ಅದನ್ನ ಮಾಡೋಣ. ನಾ ಹೇಗೆ ಹೇಳ್ತೀನೋ ಹಾಗೆ ನೀವು ಮಾಡ್ಬೇಕು. ಎಲ್ಲರೂ ಕೂತಲ್ಲೇ ಕೂತಲ್ಲೇ ಮಾಡ್ರಿ, ನಾ ಹೇಗೆ ಹೇಳ್ತೀನೋ ಹಾಗೆ ಮಾಡ್ರಿ, ನಾನು ಹೇಳಿದ ಹಾಗೆ ಮಾಡ್ಬೇಕು. ರೈಟ್? ಎರಡು ಕೈ ಮುಂದೆ ತಗೊಳ್ರಿ. ಟೆನ್ ಸೆಕೆಂಡ್ ಆಕ್ಟಿವಿಟಿ ಇಲ್ಲ, ಆರಾಮಾಗಿ ಎಂಜಾಯ್ ಮಾಡ್ತಾ ಮಾಡೋಣ, ಒಳ್ಳೆ ಚೆನ್ನಾಗಿರುತ್ತೆ. ನಾನು ಹೇಳಿರ್ತಕ್ಕಂಥ ವರ್ಡನ್ನ ಪ್ರೂವ್ ಮಾಡ್ಬೇಕು. ನಾ ಏನಂತಂದ್ರೆ, ನಾನು ಹೇಳಿದ ಹಾಗೆ ಮಾಡೋದಿಲ್ಲ ಮಕ್ಕಳು, ನಾವು ಮಾಡಿದ ಹಾಗೆ ಮಾಡ್ತಾ ಅಂತೇಳಿ. ಕೈ ಮುಂದೆ ಇರ್ಲಿ, ಮುಷ್ಟಿ ಕಟ್ರಿ, ಬೆಳ ಮುಂದೆ ಮುಷ್ಟಿ ಕಟ್ರಿ, ಮತ್ತೆ ಫೋಲ್ಡ್ ಮಾಡ್ರಿ, ಮತ್ತೆ ಮುಂದೆ ಮಾಡ್ರಿ. ನಿಮ್ಮ ಬೆಳ್ಳನ್ನ ಕೆನ್ನೆ ಮೇಲೆ ಇಟ್ಕೊಳ್ರಿ, ಕೆನ್ನೆ ಮೇಲೆ ಇಟ್ಕೊಳ್ರಿ, ಕೆನ್ನೆ ಮೇಲೆ ಇಟ್ಕೊಳ್ರಿ. ಆ ನಿಮ್ಮ ನಿಮ್ಮ ಬೆಳ್ಳು ಅಲ್ಲೇ ಇಡ್ರಿ, ಯಾರು ತೆಗಿಬೇಡ್ರಿ. ನಾನು ಏನ್ ಹೇಳಿದೆ ನಿಮಗೆ, ಮಕ್ಕಳು ನಾವು ಹೇಳಿದ್ದನ್ನ ಮಾಡಿಲ್ಲ, ನಾವು ಮಾಡಿದ್ದನ್ನ ಮಾಡ್ತಾರೆ. ನಾನು ನಿಮ್ಗೆ ಹೇಳಿದ್ದೇನು, ಕೆನ್ನೆ ಮೇಲೆ ಇಟ್ಕೋರಿ ಅಂತ. ನೀವೆಲ್ಲಿ ಇಟ್ಕೊಂಡ್ರಿ? ನೀವೆಲ್ಲ ಎಲ್ಲಿ ಇಟ್ಕೊಂಡ್ರಿ ಬೆಳ್ಳು? ನಾನೆಲ್ಲಿ ಇಟ್ಕೊಂಡಿನಿ ಅಲ್ಲಿ ಇಟ್ಕೊಂಡ್ರಿ, ಕರೆಕ್ಟಾ? ನಾ ಏನಾರಮ್ಮ ಹೇಳ್ತೀನಿ, ಬಟ್ ನಾ ಮಾಡೋದು ಬೇರೆ. ಮಕ್ಕಳು ಮಾಡೋದೇನು, ನಾವು ಹೇಳೋದನ್ನ ಮಾಡಂಗಿಲ್ಲ ಅವರು, ನಾವು ಮಾಡೋದನ್ನ ಮಾಡ್ತಾರೆ. ಸೊ ಹಾಗಾಗಿ ನಾವು ಮನೆಯಲ್ಲಿ ಮೊಬೈಲ್ ಅನ್ನ, ಟಿವಿಯನ್ನ ಬಿಟ್ಟು ಪುಸ್ತಕವನ್ನ ಹಿಡಿದ್ರೆ ಅವರು ಪುಸ್ತಕ ಹಿಡಿತಾರೆ. ನೋಡಿ, ಇಷ್ಟು ಜನ ಇದ್ರ, ವಿದ್ಯಾವಂತರಿದ್ರ, ಫುಲ್ಲ ಪೂರ್ತಿ ತಿಳಿದವ್ರು ಇದ್ರ, ಗೊತ್ತಿದ್ದವ್ರು ಇದ್ರ, ನೀವು ನಾ ಹೇಳಿದಂಗ ಮಾಡೋದ್ ಬಿಟ್ಟು ನಾ ಮಾಡ್ದಂಗ ಮಾಡಿದ್ರಿ, ಮಾಡಿದ್ರೆ ಇಲ್ಲ, ಚಿಕ್ಕ ಥರ್ಟಿ ಸೆಕೆಂಡ್ ಆಕ್ಟಿವಿಟಿ ಇದು. ಸೊ ಹಾಗಾಗಿ ಪ್ರತಿಯೊಂದು ಜವಾಬ್ದಾರಿಯನ್ನ ನಾವು ಹೇಗೆ ತಗೋಬೇಕು ಅಂತಂದ್ರೆ, ಮುಂದಿನ ಪೀಳಿಗೆಗಳು ನಮ್ಮನ್ನ ನೆನೆಸ್ಕೋಬೇಕು. ಹಾಗಾಗಿ ಈ ಜಗತ್ತಿಗೆ ನಾವು ಏನ್ ಕೊಡ್ತೀವಿ ಅಂತ ಹೇಳಿ ನಾವು ಅನ್ಕೊಳ್ಳೋದಾದ್ರೆ, ನಾವು ಈ ಜಗತ್ತಿಂದ ಏನ್ ಪಡಿತೀವಿ ಅನ್ನೋದು ಮುಖ್ಯ ಆಗ್ತದ. ಸೊ ಹಾಗಾಗಿ ಒಂದು ಸಣ್ಣ ಕಥೆಯನ್ನು ಹೇಳಿ ಮುಗಿಸ್ಬಿಡ್ಲ ಸರ್, if your permission. ಬಹಳ ಟೈಮ್ ತಗೊಂಡೆ ಅನ್ಕೋತೀನಿ, ಒಂದ್ ಹತ್ತು ನಿಮಿಷ ಮಾತ್ರ ಕೊಡಿದ್ರೆ. ಯಾಕಂತಂದ್ರೆ ನಾವು ಈಗ ಕರ್ಮ ಅಂತ ಕರಿತೀವಿ ಸರ್. ಕರ್ಮ ನಾವೇನ್ ಮಾಡ್ತೀವಿ ಅದು ನಮಗೆ ಇಲ್ಲೇ ಬರ್ತದ, ಸ್ವರ್ಗ ನರಕ ಯಾರ ಎಲ್ಲಿದೆ ನೋಡಿಲ್ಲ ಅಂತ ಹೇಳ್ತೀವಿ. ಸೊ ಹಾಗಾಗಿ ಆ ಪ್ರಸಂಗ ಒಂದು ಸಣ್ಣ ಕಥೆನ ಹೇಳ್ತೀನಿ. ಒಬ್ಬ ಯುವಕ ನೋಡಿ, ನಾವು ಮಾಡಿದ್ದು ನಮಗೆ ಹೆಂಗ ರಿವರ್ಸ್ ಬರ್ತದ ಅಂತೇಳಿ, ನಾವು ಮಾಡಿದ್ದು ನಮಗೆ ಹೆಂಗ ರಿವರ್ಸ್ ಬಂತಂತೇಳಿ, ನಾವು ಏನು ಸ್ವರ್ಗ ನರಕ ಅಂತ ಇಲ್ಲೇ ಬರ್ತದ, ನಮ್ಮನ್ನ ನಾವು ಕಂಟ್ರೋಲ್ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿ ಒಂದು ಸಣ್ಣ ಕತೆ. ಒಬ್ಬ ಯುವಕ ಇರ್ತಾನೆ, ಒಂದು ಮಾವಿನ ತೋಟ ಇರ್ತದ, ಅದ್ರ ಮುಂದಿಂದ ಅವನು ಹೋಗ್ತಾನೆ. ಅದ್ರ ಮುಂದಿಂದ ಅವನು ಹೋಗ್ಬೇಕಾದ್ರೆ ಅವನ ಕಣ್ಣು ಆ ಗಿಡದಲ್ಲಿರ್ತಕ್ಕಂಥ ಮಾವಿನ ಹಣ್ಣಿನ ಮೇಲೆ ಬೀಳುತ್ತೆ ಸರ್. ಮಾವಿನ ಹಣ್ಣಿನ ಮೇಲೆ ಬೀಳ್ತದ. ಆ ಮಾವಿನ ಹಣ್ಣಿನ ಮೇಲೆ ಬಿದ್ದಿದ ತಕ್ಷಣ ಅವನ ಮನಸ್ಸಾಗ್ತದ. ಮನಸ್ಸಾದ ತಕ್ಷಣ ಮನಸ್ಸು ಹೋಗುತ್ತೆ ಅಲ್ಲಿಗೆ, ಮನಸ್ಸು ಹೋಗಂಗಿಲ್ಲ. ನೋಡ್ರಿ, ನೋಡಿದ್ದ ಕಣ್ಣು ಆಸೆ ಆಗಿದ್ದು ಮನಸ್ಸಲ್ಲಿ. ಈ ಸೀಕ್ವೆನ್ಸ್ ನ ಅರ್ಥ ಮಾಡ್ಕೋಬೇಕು. ನೋಡಿದ್ದ ಕಣ್ಣು ಆಸೆ ಆಗಿದ್ದು ಮನಸ್ಸಲ್ಲಿ, ಬಟ್ ಮನಸ್ಸಲ್ಲಿ ಹೋಗಕ್ಕಾಗಲ್ಲ. ಅಲ್ಲಿಗೆ ಹೋಗಿದ್ದು ಕಾಲು. ಕಾಲು ಹೋದ ತಕ್ಷಣ ಕಾಲು ಹರಿತದ? ಇಲ್ಲ. ನೋಡಿದ್ದ ಕಣ್ಣು ಆಸೆ ಆಗಿದ್ದು ಮನಸ್ಸಲ್ಲಿ, ಹೋಗಿದ್ದು ಕಾಲು, ಹರಿದಿದ್ದು ಕೈ. ಕೈ ಹರಿದ ಮಾತ್ರಕ್ಕೆ ಕೈ ತಿಂತದ?
ಇಲ್ಲ. ಸೊ ಹಾಗಾಗಿ ಹರಿದಿದ್ದು ಕೈ, ನೋಡಿ, ನೋಡಿದ್ದು ಕಣ್ಣು, ಆಸಾಗಿದ್ದು ಮನಸ್ಸಲ್ಲಿ, ಹೋಗಿದ್ದು ಕಾಲು, ಹರಿದಿದ್ದು ಕೈ, ತಿಂದಿದ್ದು ಬಾಯಿ. ಬಾಯಿ ತಿಂದ ಮಾತ್ರಕ್ಕೆ ಬಾಯಿ ಇಟ್ಕೋತದ? ಇಟ್ಕೊಳ್ಳಲ್ಲ. ಅದ್ ಯಾರು ಇಟ್ಕೋತಾರ ಹಂಗಂದ್ರೆ? ಹೊಟ್ಟೆ ಇಟ್ಕೋತದ. ಓಕೆನಾ? ನೋಡಿದ್ದು ಕಣ್ಣು, ಆಸಾಗಿದ್ದು ಮನಸ್ಸಲ್ಲಿ, ಹೋಗಿದ್ದು ಕಾಲು, ಹರಿದಿದ್ದು ಕೈ, ತಿಂದಿದ್ದು ಬಾಯಿ, ಇಟ್ಕೊಂಡಿದ್ದು ಹೊಟ್ಟೆ. ಇದನ್ನೆಲ್ಲ ನೋಡಿರ್ತಕ್ಕಂಥ ತೋಟದ ಮಾಲೀಕ ಓಡಿ ಬರ್ತಾನ. ಅವನಿಗೆ ಬಂದು ಕೈಯನ್ನ ಹಿಡಿದು ಬೆನ್ನನ್ನ ಬಗ್ಸಿ ಬೆನ್ನಿಗೆ ಬರೇ ಬರೋ ತರ ಒಂದು ಕಟ್ಟಿಗೆಯಿಂದ ಹೊಡಿತಾನ. ಅವಾಗ ನೋವಾಗಿದ್ದು ಬೆನ್ನಿಗೆ. ಸೀಕ್ವೆನ್ಸ್ ನೋಡ್ರಿ, ನೋಡಿದ್ದು ಕಣ್ಣು, ಆಸೆ ಆಗಿದ್ದು ಮನಸ್ಸಲ್ಲಿ, ಹೋಗಿದ್ದು ಕಾಲು, ಹರಿದಿದ್ದು ಕೈ, ತಿಂದಿದ್ದು ಬಾಯಿ, ಇಟ್ಕೊಂಡಿದ್ದು ಹೊಟ್ಟೆ. ಈ ಎಲ್ಲಾ ಕರ್ಮಕಾಂಡದಲ್ಲಿ ಬೆನ್ನಿಂದ ಏನು ತಪ್ಪಿಲ್ಲ. ಪಾಪ ಹೇಟ್ ತಿಂದಿದ್ದು ಬೆನ್ನು. ಆದರೆ ನೀರ್ ಬಂದಿದ್ದು ಕಣ್ಣಲ್ಲಿ. ನೀರ್ ಬಂದಿದ್ದೆಲ್ಲಿ? ಕಣ್ಣಲ್ಲಿ. ಇದೆಲ್ಲ ಕರ್ಮ ಎಲ್ಲಿಂದ ಸ್ಟಾರ್ಟ್ ಆಗಿತ್ತು? ಕಣ್ಣಿಂದಾನೇ ಅಲ್ವಾ? ಸೊ ಕಣ್ಣೇನಾದ್ರೂ ಹಣ್ಣ ಮೇಲೆ ಬಿದ್ದಿಲ್ಲ ಅಂತಂದ್ರೆ, ಅದು ಆಸೆ ಆಗಿಲ್ಲ ಅಂತಂದ್ರೆ ಅವ್ನು ಹೋಗ್ತಾನೆ ಇರ್ಲಿಲ್ಲ, ತಿಂತಾನೆ ಇರ್ಲಿಲ್ಲ, ಏಟನ್ನು ಕೊಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಏನ್ ತಿಳಿಸ್ಕೊಡ್ಬೇಕಂತಂದ್ರೆ, ನಾವು ಮಾಡುವಂತ ಕರ್ಮ, ನಾವು ಹೇಳುವಂತ ಮಾತು ಹೇಗಿರ್ಬೇಕು, ಕನ್ನಡ ಅಭಿಮಾನ ಹೇಗಿರ್ಬೇಕು. ಅಕಸ್ಮಾತ್ ನಮ್ಮ ಕಣ್ಣ ಕಣ್ಣಲ್ಲಿ ಇತ್ತ ಬಂದ್ರೆ ಇದು ಯಾವುದು ಕೂಡ ಬರ್ತಾ ಇಲ್ಲ. ಸೊ ಹಾಗಾಗಿ ಇದನ್ನೆಲ್ಲವನ್ನ ಅರ್ಥಿಸ್ಕೊಂಡು ನಾ ಬಹಳ ವಿಷಯಗಳನ್ನ ಬರ್ಕೊಂಡ್ ಬಂದಿದ್ದೆ. ಬಟ್ ಇಲ್ಲಿ ಟೈಮ್ ಶಾರ್ಟೇಜ್, ನಾನು ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಇರೋದ್ರಿಂದ ಇನ್ನು ಯಾವಾಗಾದ್ರೂ ಟೈಮ್ ಸಿಕ್ಕಾಗ ನಾನು ನಿಮ್ ಕಂಪನಿ ಕೂಡ ಬಂದಿದ್ದೀನಿ. ಕೆಲವಷ್ಟು ಸಾರಿ ಪರ್ಸನಲ್ ಡೆವಲಪ್ಮೆಂಟ್ ಕ್ಲಾಸ್ ಕೂಡ ಮಾಡಿದ್ದೀನಿ. ಎಲ್ಲರಿಗೆ ಸ್ವಲ್ಪ ಜನ ಪರಿಚಯ ಇದ್ದಾರೆ, ಇಲ್ಲಿ ಸರ್ ಅವರು ಕೂತಿದ್ದಾರೆ. ಆ ಕ್ಲಾಸ್ ಮಾಡ್ಬೇಕಾದ್ರೆ ಯೋಗ, ಪ್ರಾಣಾಯಾಮ, ಧ್ಯಾನ ಅದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನೊಂದ್ಸಲ ಟೈಮ್ ಸಿಕ್ಕಾಗ ಹೇಳ್ತೀನಿ. ಈ ಒಂದು ನಿಮ್ಗಿರುವಂತಹ ಒಂದು ವೃತ್ತಿಯಲ್ಲಿ ನಿಮ್ಗಿರುವಂತಹ ಎಕ್ಸ್ಪೀರಿಯನ್ಸ್ ಅಲ್ಲಿ ನನಗೆ ಅಷ್ಟು ವಯಸ್ಸಿಲ್ಲ, ನಿಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ವಯಸ್ಸಿಲ್ಲ. ಆದ್ರೂ ಕೂಡ ನನ್ನ ಕ್ಲಾಸಿನ ಮಕ್ಕಳ ತರ ಕೂತ್ಕೊಂಡು ನೀವು ಬಹಳ ಪ್ರೀತಿಯಿಂದ ನನ್ನ ಮಾತುಗಳನ್ನ ಆಲಿಸ್ತಾ ಇದ್ರಿ. ಅದಕ್ಕೋಸ್ಕರ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇನ್ನೊಂದ್ಸಾರಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.